ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯದ ಕರ್ನಾಟಕ ಭವನದಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಂಘ ಮಂಡ್ಯ ವಿಭಾಗ ಇವರ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೆಯಿತು.
ಯಾವನು ನಿಂತ್ಕೊಳ್ಳಲ್ಲ. ಕೊನೆಗೆ ಬರ್ತಕ್ಕಂಥವ್ರು ಇದೇ ನಿಮ್ಮ ಹಳ್ಳಿಗಾಡಿನಲ್ಲಿ ಇವತ್ತು ಒಂದೊತ್ತು ಊಟಕ್ಕೆ ಕಷ್ಟ ಪಡ್ತಾ ಇದಾರಲ್ಲ, ಅವ್ರು ಮಾತ್ರ ನಿಮ್ ಪರವಾಗಿ ಬಂದು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ. ನಿಮ್ಗೆ ಅನ್ಯಾಯ ಆದ್ರೆ ನಿಮ್ ಪರವಾಗಿ ನಿಂತ್ಕೊಳ್ಳೋಕೆ ಸಾಧ್ಯ. ಇವತ್ತು ಬಡ್ತಿ ಮೀಸಲಾತಿ ಹೋರಾಟ ಆದಂತ ಸಂದರ್ಭದಲ್ಲಿ ನಮ್ಗೆ ಬಡ್ತಿ ಸಿಗ್ಲಿಲ್ಲ ಅಂತ ಬಡದಾಡ್ತಾ ಇದ್ರಲ್ಲ, ಅವಾಗ ನಿಮ್ ಪರವಾಗಿ ನಿಂತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡಿದವರು ನೀವು ಎಂಪ್ಲಾಯ್ಸ್ ಅಲ್ಲ, ಎಂಪ್ಲಾಯ್ಸ್ ಮಕ್ಕಳಲ್ಲ, ಎಂಪ್ಲಾಯ್ಸ್ ಜಂಟಿ ಅಲ್ಲ. ಎಲ್ಲ ಹೈಫೈ ಸ್ಕೂಟರ್ ತಗೊಂಡು ಎ ಸಿ ರೂಮ್ ಅಲ್ಲಿ ಮನೇಲಿ ಮಲಗಿದ್ರಿ. ನಿಮ್ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದಾರೆ ಯಾರು ಗೊತ್ತೇನ್ರಿ? ಇದೇ ಈ ಸಮುದಾಯದ ಹೆಸರು ಹೇಳ್ಕೊಂಡು ಭಿಕ್ಷೆ ತಿಂತಾ ಇದ್ರಲ್ಲ, ಅವ್ರು ಬಂದು ನಮ್ಮ ಪರವಾಗಿ ಹೋರಾಟ ಮಾಡಿ. ಅವ್ರ ಋಣವನ್ನ ನೀವು ತೀರಿಸಲಿಲ್ಲ ಅಂದ್ರೆ, ಪೇ ಬ್ಯಾಕ್ ಟು ಸೊಸೈಟಿ ಮಾಡ್ಲಿಲ್ಲ ಅಂತಂದ್ರೆ ಯಾವ.